ಇವರು ಯಾರು? ಒಂದು ಕಡೆ ಎಕ್ಸ್ CM ಆದ್ರೆ ಇನ್ನೊಂದು ಕಡೆ 9000 ಪೊಲೀಸ್ ಅಧಿಕಾರಿಗಳ ರಾಸಲೀಲೆ. ಈಗ ಇನ್ನೊಂದು ಮಹತ್ವರವಾದಂತ ಸಿಡಿ ಏನಂತಂದ್ರೆ, ನಮ್ಮ ಕರ್ನಾಟಕದ ಒಂದು ದೊಡ್ಡ ಮಠ, ಅಂದ್ರೆ ಕರ್ನಾಟಕಕ್ಕೆ ಪ್ರತಿಷ್ಠಿತ ಮಠ, ಅದರ ಸ್ವಾಮೀಜಿಯ ಉತ್ತರ ಪ್ರದೇಶದಲ್ಲಿರುವ ಸೆಕ್ಸ್ ವಿಡಿಯೋ ಸರ್ಕ್ಯುಲೇಟ್ ಆಗ್ತಾ ಇದೆ. ನಾನು ಏನೇನು ಹೇಳಿದೆ, ಈ ವಿಡಿಯೋಗಳನ್ನ ಸರ್ಕಾರಕ್ಕೆ ಕೊಡಕ್ಕೆ ನಾನು ರೆಡಿ ಇದ್ದೀನಿ. ರಿಸೀವ್ ಮಾಡೋ ಕೆಪಬಿಲಿಟಿ ಇತ್ತು ಅಂತಂದ್ರೆ ಒಂದಷ್ಟು ಕಂಡೀಷನ್ಸ್ ಅನ್ನ ನಮ್ಮ ಕಡೆ ಇದೆ. ನಾನು CMಗೆ ಹ್ಯಾಂಡ್ ಓವರ್ ಮಾಡೋಕ್ಕೆ ರೆಡಿ ಇದ್ದೀನಿ. ನಮಗೆ ಗೊತ್ತು, CM ಮತ್ತೆ ಹೋಮ್ ಮಿನಿಸ್ಟ್ರು ತಮ್ಮದೇ ಆದಂಥ ಸಮಸ್ಯೆಗಳಲ್ಲಿ ಬ್ಯುಸಿ ಇದ್ದಾರೆ. ಒಬ್ಬ ಪ್ರತಿಷ್ಠಿತ, ಆಮೇಲೆ ಈ ಸ್ವಾಮೀಜಿನ ಅದೇ ಅದೇ ಸಮುದಾಯದ ರಾಜಕಾರಣಿಗಳು, CMಗಳು, ಎಕ್ಸ್ CMಗಳು, ಮಿನಿಸ್ಟ್ರುಗಳು ಬ್ಲ್ಯಾಕ್ ಮೇಲ್ ಮಾಡ್ತಾವ್ರೆ. ಒಬ್ಬ ಕೆಂಪೇಗೌಡರ ಪುತ್ಥಳಿಯ ಅನಾವರಣದಲ್ಲಿ ಒಬ್ಬ ಎಕ್ಸ್ ಹೋಮ್ ಮಿನಿಸ್ಟ್ರು ಸ್ವಾಮೀಜಿ ಮೇಲೆ ಕೈ ಹಾಕ್ತಾನೆ, ಕೈ ಹಾಕೊಂಡಿದ್ದಾನೆ. ಯಾರ ಸ್ವಾಮೀಜಿ? ಒಬ್ಬ ಸ್ವಾಮೀಜಿ ಮೇಲೆ ಫ್ರೆಂಡ್ ತರ ಕೈ ಹಾಕ್ತಾನೆ ಒಬ್ಬ ಎಕ್ಸ್ ಹೋಮ್ ಮಿನಿಸ್ಟ್ರು ಕೆಂಪೇಗೌಡರ ಪುತ್ಥಳಿ ಅನಾವರಣದಲ್ಲಿ. ಅಂದ್ರೆ ಯಾಕೆ ಅಷ್ಟು ಮಟ್ಟಿಗೆ ಕೆಳಗೆ ಬಿದ್ದೋಗಿದ್ರು ಸ್ವಾಮೀಜಿ ಅಂತಂದ್ರೆ, ಸ್ವಾಮೀಜಿಯ ಸೆಕ್ಸ್ ಸಿಡಿ ಇವ್ರುಗಳು ಬಳೆ ಇದೆ. ಸ್ವಾಮೀಜಿನ ಒಳ್ಳೆ ಟಿಶ್ಯೂ ಪೇಪರ್ ತರ ಯೂಸ್ ಮಾಡ್ತಾ ಇದಾರೆ. ಸರ್ಕಾರಕ್ಕೆ ಗಮನ ಇಲ್ಲ, ಸರ್ಕಾರಕ್ಕೆ ಇದೆಲ್ಲ ಬೇಕಾಗಿಲ್ಲ. ಜನ ಹೆಂಗನ ಕ್ಯಾಕರ್ಸುಕೊಂಡ್ಲಿ, ನಾವು ಹಂಗೆ ಇರ್ತೀವಿ.